ನಮಸ್ಕಾರ ಸ್ನೇಹಿತರೆ, ಇವತ್ತಿನ ವಿಡಿಯೋ ಕರ್ನಾಟಕದಲ್ಲಿ ಆದ ಪ್ರಮುಖ ಸುದ್ದಿಗಳು, kichcha Sudip ಅವರ ಬಿಗ್ ಬಾಸ್ ಹನ್ನೆರಡರ ವಿಮರ್ಶೆ ಮತ್ತು ಫಿಲ್ಮ್ kantara chapter-one ಇದರ ವಿಮರ್ಶೆ ಮಾಡೋಣ. ಕರ್ನಾಟಕ ಎಕ್ಸಾಮಿನೇಷನ್ ಅಥಾರಿಟಿಯು ಕಲ್ಯಾಣ ಕರ್ನಾಟಕ ರಸ್ತೆ ಸಾರಿಗೆ ನಿಗಮದಲ್ಲಿನ ವಿವಿಧ ಮುನ್ನೂರ ಹದಿನೈದು ಹುದ್ದೆಗಳ ಭರ್ತಿಗೆ ಅಧಿಸೂಚನೆ ಹೊರಡಿಸಲು ಸಿದ್ಧಪಡಿಸಿಕೊಂಡಿದೆ. ಈ ಹುದ್ದೆಗಳಿಗೆ ಕೆ ಎ ಎ ಯಾವುದೇ ಕ್ಷಣದಲ್ಲಿ ಬೇಕಾದರೂ ಅಧಿಸೂಚನೆ ಹೊರಡಿಸಬಹುದು. ಅರ್ಜಿ ಆಹ್ವಾನಿಸುವ ಅವಕಾಶ ಇದೆ. ಕಲ್ಯಾಣ ಕರ್ನಾಟಕ ರಸ್ತೆ ಸಾರಿಗೆಯಲ್ಲಿ ಉದ್ಯೋಗ ಮಾಡಲು ಇಚ್ಛಿಸುವವರು ದ್ವಿತೀಯ ಪಿ ಯು ಸಿ ಆಗಿರಬೇಕು, ಪದವಿ ಆಗಿರಬೇಕು. ಆಸಕ್ತಿ ಹೊಂದಿದವರು ಸ್ಪರ್ಧಾತ್ಮಕ ಪರೀಕ್ಷೆ ತಯಾರಿ ಮಾಡಿಕೊಳ್ಳಲು ಸಿದ್ಧರಾಗಿ. ಸಹಾಯಕ ಲೆಕ್ಕಿಗ ಕಾನೂನಿನ ಮೂಲಕ ಸ್ಥಾಪಿಸಲಾದ ವಾಣಿಜ್ಯ ವಿಷಯದಲ್ಲಿ ಮೂರು ವರ್ಷಗಳ ಬ್ಯಾಚುಲರ್ ಡಿಗ್ರಿ ಪಾಸ್ ಆಗಿರಬೇಕು. ಕಂಪ್ಯೂಟರ್ ಜ್ಞಾನ ಅವಶ್ಯ. ಮೂರು ತಿಂಗಳ ಕನಿಷ್ಠ ತರಬೇತಿ ಹೊಂದಿರಬೇಕು. ಕಂಡಕ್ಟರ್ ದ್ವಿತೀಯ ಪಿ ಯು ಸಿ ಆಗಿರಬೇಕು ಮತ್ತು ಕೆ ಕೆ ಆರ್ ಟಿ ಸಿಯಲ್ಲಿ ಸಹಾಯಕ ಲೆಕ್ಕಿಗ ನಿರ್ವಾಹಕ ಹುದ್ದೆಗೆ ಪರೀಕ್ಷಾ ವಿಧಾನ ಅಂದರೆ ಕರ್ನಾಟಕ ನಾಗರಿಕ ಸೇವಾ ನೇರ ನೇರ ನೇಮಕಾತಿ ಸಾಮಾನ್ಯ ನಿಯಮಗಳು ಇಪ್ಪತ್ತು ಇಪ್ಪತ್ತು ಇಪ್ಪತ್ತೊಂದರ ಪ್ರಕಾರ ಪತ್ರಿಕೆಗಳಿಗೆ ಪರೀಕ್ಷೆ ನಡೆಸಲಾಗುತ್ತದೆ. ಪತ್ರಿಕೆ ಒಂದು ಸಾಮಾನ್ಯ ಜ್ಞಾನ, ಪತ್ರಿಕೆ ಎರಡು ಕನ್ನಡ, ಇಂಗ್ಲಿಷ್, ಕಂಪ್ಯೂಟರ್ ಜ್ಞಾನ. ಮೇಲಿನ ಹುದ್ದೆಗಳಲ್ಲಿ ಆಸಕ್ತಿ ಇರುವವರು ಅರ್ಜಿ ಸಲ್ಲಿಸಲು ತಮ್ಮ ಜನ್ಮ ದಿನಾಂಕ, ದಾಖಲೆ, ಜಾತಿ ಪ್ರಮಾಣ ಪತ್ರ, ಮೀಸಲಾತಿ ಕೋರುವ ಪ್ರಮಾಣ ಪತ್ರವನ್ನು ಸಿದ್ಧಪಡಿಸಿಕೊಳ್ಳಿರಿ ಮತ್ತು ಪರೀಕ್ಷೆ ಮಾದರಿಯನ್ನು ಚೆಕ್ ಮಾಡಿಕೊಂಡು ಅಧ್ಯಯನ ಪ್ರಾರಂಭ ಮಾಡಿರಿ. ನನ್ನ ವಿಡಿಯೋ ತಮಗೆ ಇಷ್ಟ ಆದಲ್ಲಿ ಲೈಕ್ ಮಾಡ್ರಿ, ಶೇರ್ ಮಾಡ್ರಿ ಮತ್ತು ಸಬ್ಸ್ಕ್ರೈಬ್ ಆಗ್ರಿ. ಬಿಗ್ ಬಾಸ್ ಕನ್ನಡ ಹನ್ನೆರಡರ ಕಾರ್ಯಕ್ರಮ ಶುರುವಾಗಿದೆ. ಇನ್ನೂ ಸರಿಯಾಗಿ ಒಂದು ವಾರ ಉಳಿದಿಲ್ಲ. ಅಷ್ಟು ಬೇಗ ಬಿಗ್ ಬಾಸ್ ಮನೆಯಲ್ಲಿ ಅಸಮಾಧಾನ ಭುಗಿಲೆದ್ದಿದೆ. ಅಭಿಷೇಕ್, ಶ್ರೀಕಾಂತ್, ಧನುಷ್ ಗೌಡ ಕಂಡ್ರೆ ಸತೀಶ್ ಆಗಲ್ಲ. ಇನ್ನು ನಾಮಿನೇಷನ್ ವೇಳೆ ತಮ್ಮನ್ನು ಟಾರ್ಗೆಟ್ ಮಾಡಿದ್ರು ಅಂತ ಅಮಿತ್ ಕರಿಬಸಪ್ಪ ನೊಂದುಕೊಂಡಿದ್ದಾರೆ. ಹಾಗೆ ಬಿಗ್ ಬಾಸ್ ಮನೆಯಲ್ಲಿ ಸ್ಪಂದನಾ ಸೋಮಣ್ಣ ಪರವಾಗಿ ಫೆವರಿಸಂ ನಡೆಯುತ್ತಿದೆ ಅಂತ ಆರೋಪ ಆಗಿದೆ. ಸ್ಪಂದನಾ ಸೋಮಣ್ಣ ಬಗ್ಗೆ ಫೆವರಿಸಂ ನಡೀತಿದ್ದ ನೋಡುವ. ನಾಮಿನೇಷನ್ ವೇಳೆ ಅಮಿತ್ ಕರಿಬಸಪ್ಪ ಜೋಡಿಯನ್ನ ಬಹುತೇಕ ಟಾರ್ಗೆಟ್ ಮಾಡಿದರು. ಇದು ಅಮಿತಾ ಕರಿಬಸಪ್ಪ ಜೋಡಿಗೆ ಬೇಸರ ಉಂಟು ಮಾಡಿತು. ಎಲ್ಲರೂ ಅವರವರನ್ನ ಸೇವ್ ಮಾಡಿಕೊಳ್ಳುತ್ತಾರೆ, ನಮ್ಮನ್ನು ಟಾರ್ಗೆಟ್ ಮಾಡಿ ಬಲಿಪಶು ಮಾಡುತ್ತಿದ್ದಾರೆ, ಇಲ್ಲಿ ಫೆವರಿಸಂ ಮಾಡ್ತಿದ್ದಾರೆ, ಅದು ಬೇಜಾರಾಗಲ್ವಾ ನಮಗೆ? ಇವರು ಯಾರು ಚಾನ್ಸೇ ಕೊಟ್ಟಿಲ್ಲ, ಸುಮ್ಮನೆ ಖಾಲಿ ಕೂತಿರೋರಿಗೆ ಚಾನ್ಸ್ ಕೊಟ್ಟಿದ್ದಾರೆ. ಧನುಷ್ ಜೊತೆ ಸಹ ಮಾತಾಡೋಕೆ ಎಷ್ಟು ಬಾರಿ ಎಫರ್ಟ್ ಹಾಕಿಲ್ಲ. ಜಾನ್ವಿ ಎಷ್ಟು ಓಪನ್ ಅಪ್ ಆಗಿದ್ದಾರೆ, ಸುಮ್ಮನೆ ಕೂತಿರ್ತಾರೆ.
ನಮಗೆ ಹೇಳ್ತಾರೆ ನಾವು ಓಪನ್ ಅಪ್ ಆಗಿಲ್ಲ ಅಂತ. ಮಾತಾಡೋದು ಅನ್ನೋದು ಎರಡು ಕಡೆಯಿಂದ ಬರಬೇಕು. ನಾವಿಬ್ಬರು ತುಂಬಾ ಈಸಿ ಆಪ್ಷನ್ ಆಗಿದ್ದೇವೆ. ವ್ಯಕ್ತಿತ್ವ ಎಲ್ಲರದ್ದು ಒಂದೊಂದು ರೀತಿ ಇರುತ್ತಲ್ವಾ ಎಂದು ಅಮಿತ್ ಪ್ರಶ್ನೆ ಮಾಡಿದ್ದಾರೆ. ಸ್ಪಂದನ ಮಾಳು ನಾಮಿನೇಷನ್ ನಿಂದ ಎಕ್ಸೆಪ್ಟ್ ಆಗಿಬಿಟ್ರು. ಇದು ಫೇವರಿಸಂ, ಸ್ಪಂದನಾಗೋಸ್ಕರ ಫೇವರಿಸಂ ಮಾಡುತ್ತಿದ್ದಾರೆ ಅಂತ ಅಮಿತ್ ಆರೋಪ ಮಾಡಿದ್ದಾರೆ. Kantara chapter one cinema ಈಗಾಗಲೇ ತೆರೆ ಕಂಡಿದೆ. kantara ಸಿನಿಮಾದಲ್ಲಿ ಕರಾವಳಿ ಸೊಗಡು, ದೈವಗಳ ಬಗ್ಗೆ ಹೇಳುತ್ತಲೇ ಅಲ್ಲಿನ ಬದುಕನ್ನು ಕಟ್ಟಿಕೊಂಡ ಪರಿ ಸಿನಿ ಪ್ರಿಯರನ್ನು ಸೆಳೆದಿತ್ತು ಮತ್ತು ಅದು ಈಗಿನ ಕಾಲಘಟ್ಟದ ಕಥೆಯಾಗಿತ್ತು. ಆದರೆ ಈಗ kantara chapter one cinema Rishab ಸುಮಾರು ಒಂದು ಸಾವಿರದ ಐದು ವರ್ಷ ಸಾರಿ ಒಂದ್ ಸಾವಿರದ ಐನೂರು ವರ್ಷ ಹಿಂದಕ್ಕೆ ಹೋಗಿದ್ದಾರೆ. ಕ್ರಿಸ್ತಶಕ ನಾಲ್ಕು ಮತ್ತು ಐದು ಶತಮಾನದ ಕದಂಬರ ಆಳ್ವಿಕೆಯ ಸಮಯವನ್ನು ಹಿನ್ನೆ ಹಿನ್ನೆಲೆಯಾಗಿಟ್ಟುಕೊಂಡು ಒಂದು ಮಾಯಾವಿ ಲೋಕವನ್ನು ಸೊಬಗಿನ ಮುಂದೇರಿಸಿದ್ದಾರೆ Rishab shetty. ಆದರೆ ಸಿನಿಮಾದ ಕಥೆ ಏನು? ಬಾಂಗ್ರಾ ರಾಜ ಮನೆತನ ಈಶ್ವರ ಹೂದೋಟದ ಜನರ ನಡುವಿನ ಯುದ್ಧವನ್ನು ಪ್ರಧಾನವಾಗಿಟ್ಟುಕೊಂಡು ಮಾಡಿರುವ ಕತೆ kantara chapter-one ಚಿತ್ರದ್ದು. ಈಶ್ವರ ಹೂದೋಟದ ಮುಂಚೂಣಿಯು ಯುವ ನಾಯಕ ಬೇರ್ಮೆಯಾಗಿ ನಟ ರಿಷಬ್ ಕಾಣಿಸಿಕೊಂಡ್ರೆ, ಬಾಂಗ್ರಾ ರಾಜ್ ಮನೆತನದ ಅರಸರಾಗಿ ಜಯರಾಮ್ ರಾಜಶೇಖರ್, ಗುಲ್ಕನ್ ದೇವಯ್ಯ ಗುಲಶೇಖರ್ ಅವರನ್ನು ಕಾಣಿಸಿಕೊಂಡಿದ್ದಾರೆ. ಇವರ ನಡುವಿನ ಸಮರದಲ್ಲಿ ದೈವದ ಪಾತ್ರವೇನು, ದೈವಕ್ಕೂ ಹೂದೋಟಕ್ಕೂ ಯಾವ ನಂಟು ಎಂಬುದನ್ನು ತೆರೆಯ ಮೇಲೆ ಅದ್ಭುತ ಮೇಕಿಂಗ್ನೊಂದಿಗೆ ಹೇಳಿದ್ದಾರೆ ನಿರ್ದೇಶಕ Rishab shetty. ನನ್ನ ವಿಡಿಯೋ ನಿಮಗೆ ಲೈಕ್ ಆಗಿದ್ದಲ್ಲಿ ಲೈಕ್ ಮಾಡ್ರಿ, ಶೇರ್ ಮಾಡ್ರಿ ಮತ್ತು ಸಬ್ಸ್ಕ್ರೈಬ್ ಮಾಡ್ರಿ. ರಾಜ್ಯ ಸರ್ಕಾರದ ಶಕ್ತಿ ಯೋಜನೆ ವಿಶ್ವ ದಾಖಲೆಗೆ ಸೇರ್ಪಡೆಯಾಗಿದೆ. ಕರ್ನಾಟಕ ಸರ್ಕಾರವು ಇಪ್ಪತ್ತು ಇಪ್ಪತ್ತೊಂದು ಮೂರರಲ್ಲಿ ಶಕ್ತಿ ಯೋಜನೆ ಆರಂಭಿಸಿತ್ತು. ಮಹಿಳಾ ಸಬಲೀಕರಣದೊಡನೆ ಮಹತ್ವದ ಈ ಯೋಜನೆಯನ್ನು ಐದು ನೂರ ನಾಲ್ಕು ಕೋಟಿ ತೊಂಬತ್ತು ಲಕ್ಷ ಬಾರಿ ಉಚಿತವಾಗಿ ಮಹಿಳೆಯರು ಉಚಿತವಾಗಿ ಸರ್ಕಾರಿ ಬಸ್ಸುಗಳಲ್ಲಿ ಪ್ರಯಾಣಿಸಿದ್ದಾರೆ. ಹೀಗಾಗಿ ಶಕ್ತಿ ಯೋಜನೆಯು Golden Book of World's Records award ಗಿಟ್ಟಿಸಿಕೊಂಡಿತ್ತು. ಸದ್ಯ ಈಗ International Book of Records World Record of Excellence award ಅನ್ನು ಮುಡಿಗೇರಿಸಿಕೊಂಡಿದೆ. ನನ್ನ ವಿಡಿಯೋ ನಿಮಗೆ ಲೈಕ್ ಆಗಿದ್ದಲ್ಲಿ ಲೈಕ್ ಮಾಡ್ರಿ, ಶೇರ್ ಮಾಡ್ರಿ ಮತ್ತು ಸಬ್ಸ್ಕ್ರೈಬ್ ಮಾಡ್ರಿ. ಆಯುರ್ವೇದ ಮತ್ತು ಮನೆ ಪಥ್ಯಗಳು ಈ ಕೆಳಗಿನ ಕಾಯಿಲೆಗಳನ್ನು ನಿಯಂತ್ರಿಸಲು ಸಹಜ ಪರಿಹಾರ ನೀಡುತ್ತವೆ. ಮನೆಯಲ್ಲಿ ಮನೆ ಔಷಧಿ ಎಲ್ಲದಕ್ಕೂ ಪರಮ ಔಷಧಿ. ಕಿಡ್ನಿ ಸ್ಟೋನಿಗೆ ಗೋಕ್ಷುರು, ಪಾಷಾಣ ಭೇದ, ಕಷಾಯ, ಪುನರ್ನಾವ ಇದಕ್ಕೆ ರಾಮಬಾಣ. ಕಿಡ್ನಿ ಕ್ರಶ್ ಔಷಧ ಮಾರುಕಟ್ಟೆಯಲ್ಲಿ ಲಭ್ಯವಿದೆ. ಇದನ್ನು ಮೂರು ಸಾಲೆ ಮೂರು ಸಲ ನೀವು ಸೇವಿಸಬಹುದು ಮತ್ತು ಸಾಕಷ್ಟು ನೀರು ಕುಡಿಯಬೇಕು. ಪರಿಣಾಮಕಾರಿಯಾಗಿ ಕೆಲಸ ಮಾಡುತ್ತದೆ. ಮಧುಮೇಹ ನಿಯಂತ್ರಣಕ್ಕೆ ಕರಾಟೆ ರಸ, ಮೆಂತೆ ಬೀಜ, ಬೆಳ್ಳುಳ್ಳಿ ಸೇವನೆ ಉತ್ತಮ. ಹೃದಯ ಕಾಲ ಬರದಂತೆ ಹಾರ್ಟ್ ಡಿಸೀಸ್ ಬರದಂತೆ ಉಪ್ಪು, ಎಣ್ಣೆ ಕಡಿಮೆ ಮಾಡಬೇಕು. ಹಸಿರು ತರಕಾರಿಗಳನ್ನು ಐವತ್ತು ಪರ್ಸೆಂಟ್ ತೆಗೆದುಕೊಳ್ಳಬೇಕು. ಹಣ್ಣುಗಳನ್ನು ಸೇವಿಸುವುದು ಮುಖ್ಯ. ಚಪಾತಿ, ರೊಟ್ಟಿ ಇವು ಇಪ್ಪತ್ತೈದು ಪರ್ಸೆಂಟ್ ತೆಗೆದುಕೊಳ್ಳಬೇಕು. ಹುಬ್ಬಳ್ಳಿಯಲ್ಲಿ ಅಕ್ಷಯ ಕಾಲೋನಿಯಲ್ಲಿ ಕ್ಲೌಡ್ ಕಿಚನ್ ಪ್ರಾರಂಭವಾಗಿದೆ. ಜೊಮ್ಯಾಟೊದಿಂದ ಆರ್ಡರ್ ಮಾಡಿರಿ. ಇವರ mobile number nine eight four four zero nine six four seven three eight six one eight five one nine eight eight six. Mom's Flavours ಅಂತ ಇದರ ಹೋಟೆಲ್ ಹೆಸರು. ಅಂತಿಮವಾಗಿ ಸ್ನೇಹಿತರೆ, K S R T C ನೌಕರ ವೇತನ ಪರಿಷ್ಕರಣೆ ವಿಳಂಬವಾಗುತ್ತದೆ. ಸಾರಿಗೆ ನೌಕರರು ಒಂದಾಗುವ ಅವಶ್ಯಕತೆ ಇದೆ. ಎಲ್ಲ ಸಂಘಟನೆಗಳು ಒಂದಾಗಿ ಹೋರಾಟ ಮಾಡಿದರೆ ಸಾರಿಗೆ ನೌಕರರ ಸಮಸ್ಯೆಗಳನ್ನು ಸರ್ಕಾರ ಬಗೆಹರಿಸಲು ಬರುತ್ತದೆ. ಆರೋಗ್ಯವೇ ನಿಜವಾದ ಸಂಪತ್ತು. ನಿಮ್ಮ ಆರೋಗ್ಯಕ್ಕಾಗಿ, ಕಿಡ್ನಿ ಸ್ಟೋನಿಗಾಗಿ, ಮನೆಮದ್ದು ಸಲಹೆಗಾಗಿ ನನ್ನನ್ನು ಸಂಪರ್ಕಿಸಿರಿ. ನನ್ನ phone number nine double six three two seven eight six six nine. ನನ್ನ ವಿಡಿಯೋ ತಮಗೆ ಇಷ್ಟವಾಗಿದ್ದಲ್ಲಿ ಲೈಕ್ ಮಾಡಿರಿ, ಬೇರೆಯವರಿಗೆ ಶೇರ್ ಮಾಡಿರಿ, ಅವರಿಗೂ ಉಪಯೋಗ ಆಗಲಿ ಮತ್ತು ಈ ವಿಡಿಯೋವನ್ನು ಸಬ್ಸ್ಕ್ರೈಬ್ ಮಾಡಿರಿ. Thank you for watching my video.